Hazrat Syed Shah Murtuza Khadri ದರ್ಗಾ ಉರುಸಿನ ಅಂಗವಾಗಿ ದರ್ಗಾ ಆಡಳಿತ ಅಧಿಕಾರಿ ಸತೀಶ ಕೊಡಲಗಿ ಹಾಗೂ ದರ್ಗಾ ಸಲಹಾ ಸಮಿತಿ ಸದಸ್ಯರಿಂದ ಜಂಟಿ ಸುದ್ದಿಗೋಷ್ಠಿ. ಉತ್ತರ ಕರ್ನಾಟಕದ ಪ್ರಸಿದ್ಧ ಭಾವೈಕ್ಯತೆ ಕೇಂದ್ರ, ಸರ್ವ ಸಮಾಜದ ಭಕ್ತಾದಿಗಳನ್ನು ಹೊಂದಿದ್ದು, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದರಿ ಅವರ 156ನೇ ಉರುಸ್ ಈ ನಡೆಯಲಿದ್ದು, ಅದನ್ನು ಯಶಸ್ವಿಗೊಳಿಸೋಣ ಅಂತ ದರ್ಗಾ ಆಡಳಿತ ಅಧಿಕಾರಿ ಸತೀಶ ಕೊಡಲಗಿ ಅವರು ಹೇಳಿದರು. 156ನೇ ವರ್ಷದ ಉರುಸ್ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವೈಭವದಿಂದ ಇದೇ ತಿಂಗಳು 10, 11, 12ರಂದು 3 ದಿವಸಗಳ ಕಾಲ ವಿಜೃಂಭಣೆಯಿಂದ ನಡೆಯಲಿದೆ. ತಹಶೀಲ್ದಾರ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಉರುಸಿನ ಅಂಗವಾಗಿ ಸರ್ವಧರ್ಮದ ಕಾರ್ಯಕ್ರಮಗಳು, ಕುಸ್ತಿ, ಕವಾಲಿ, ಮಹಫಲೆ ಸಮಾ, ಗಿಗಿ ಪದಗಳು ಹಾಗೂ ಇನ್ನಿತರ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿಸಿದರು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಇಳಕಲ್ ಜನತೆ ಸಹಕಾರ ನೀಡಿ 156ನೇ ಉರುಸಿನ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋಣ ಎಂದು ಮನವಿ ಮಾಡಿಕೊಂಡರು. ನಂತರ ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್ ಹಾಗೂ ದರ್ಗಾ ಸಲಹಾ ಸಮಿತಿ ಸದಸ್ಯರಾದ ಅಹ್ಮದ್ ಬಾಗವಾನ ಕಂಡಕ್ಟರ್ ಹಾಗೂ ಮೆಹಬೂಬ್ ಗದ್ವಾಲ್ ಉರಸಿನ ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ಮುರ್ತುಜಾ ಖಾದ್ರಿ ದರ್ಗಾ ಉರುಸು ಸಲಹಾ ಸಮಿತಿ ಸದಸ್ಯರಾದ ಬಾಬುಸಾಬ್ ಶಿವನಗುತ್ತಿ, ಅಹ್ಮದಸಾಬ್ ಕಾಶಿಮಸಾಬ್ ಬಾಗವಾನ, ಕಂಡಕ್ಟರ್ ಮೆಹಬೂಬಸಾಬ್ ಕರೀಮಸಾಬ್ ಗದ್ವಾಲ್, ಬೀರ್ ಹುಸೇನ ದಾವಲಸಾಬ್ ಬಾಗವಾನ, ಮುರ್ತುಜಸಾಬ್ ಆನಿಹೊಸೂರ, ಮರ್ತುಜಸಾಬ್ ಬಾಷಾಸಾಬ ಅತ್ತಾರ್, ಮಂಜುನಾಥ್ ಸಪ್ಪರದ, ಪ್ರಶಾಂತ್ ಅರಾಕಟ್ಟಿ, ಯಮನೂರಸಾಬ್ ಹುಸೇನಸಾಬ್ ದೊಡ್ಡಮನಿ, ಇಬ್ರಾಹಿಂ ಸಾಬ್ ಹುಸೇನಸಾಬ್ ಸುರಪು, ಹಾಫೀಜ್ ರೇಷ್ಮಿ ಹಾಗೂ ಅಜೀಜ್ ಜಮಾದಾರ ಮತ್ತಿತರರು ಉಪಸ್ಥಿತರಿದ್ದರು. ಸಮೀರ್ ಪಿಳಗಿ, ಸನಾ ಸುದ್ದಿ ವಾಹಿನಿ, ಇಳಕಲ್.
ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಈಗಾಗಲೇ ನಮ್ಗೆ ಒಂದು ನಿರ್ದೇಶನ ಕೊಟ್ಟು ಅಲ್ಲಿ ಕಾರ್ಯಕ್ರಮವನ್ನು ಯಾವುದೇ ತೊಂದರೆ ಆಗಲಾರ್ದಂಗೆ, ಯಾವುದೇ ಅಡೆತಡೆ ಆಗಲಾರ್ದಂಗೆ ನೋಡ್ಕೊಂಡು ಹೋಗ್ರಿ ಅಂತೇಳಿ ನಿರ್ದೇಶನ ಕೊಟ್ಟಾರ. ಆ ರೀತಿ ನಾವು ಮಾಡ್ತಾ ಇದ್ದೀವಿ. ಜೊತೆ ಜೊತೆಗೆ ನಮ್ಮ ಸಲಹಾ ಸಮಿತಿ ಸದಸ್ಯರು ಸಹ ಇಂತಿಂಥ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು, ಈ ರೀತಿ ವ್ಯವಸ್ಥೆ ಮಾಡ್ಕೋಬೇಕು, ಮೂಲಭೂತ ಸೌಕರ್ಯಗಳನ್ನು ನಾವು ಅಲ್ಲಿ ಯಾವ ರೀತಿ ಕೊಡಬೇಕು, ಲೈಟ್ ಆಗಿರ್ಬೋದು, ನೀರಾಗಿರ್ಬೋದು ಮತ್ತು ಉರ್ಸಿನ ಜಾಗದೊಳಗೆ ಸ್ವಚ್ಛತೆ ಆಗಿರಬಹುದು, ಶೌಚಾಲಯಗಳ ವ್ಯವಸ್ಥೆ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಬೆಳಗ್ಗೆ ನಾವು ಚರ್ಚೆ ಮಾಡಿದಾಗ ಮತ್ತು ಈ ಪೂರ್ವದಲ್ಲಿಯೂ ಸಹ ನಮ್ಮ ಕಚೇರಿಗೆ ಬಂದು ಅವರು ಮನವಿ ಪತ್ರವನ್ನು ಕೊಟ್ಟು ಮಾಡಿರಿ ಅಂತೇಳಿ ಒಂದು ವಿನಂತಿಯನ್ನು ಮಾಡ್ಕೊಂಡಾರ. ಅದರಂತೆ ನಾವು ಈ ಸರ್ತಿನೂ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಮತ್ತು ಸದ್ಭಕ್ತರಿಗೆ ವಿನಂತಿ ಏನಂತಂದರೆ, ನಾವು ಉರುಸಿಗಾಗಿ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ಕೊಂಡಿವಿ. ತಾವು ಯಾವುದೇ ಆತಂಕ ಪಡದೆ ಏನೂ ತೊಂದರೆ ಆಗಲಾರ್ದಂಗೆ ನಾವು ವ್ಯವಸ್ಥೆಯನ್ನು ಮಾಡಿರುವುದರಿಂದ ತಾವು ಬಂದು ಉರ್ಸಿನಲ್ಲಿ ಪಾಲ್ಗೊಂಡು ಶ್ರೀಗಳ ಒಂದು ಕೃಪಾಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕು ಅಂಥೇಳಿ ನಾನು ಈ ವೇದಿಕೆ ಮೂಲಕ ಸದ್ಭಕ್ತರಿಗೆ ಒಂದು ವಿನಂತಿಯನ್ನು ಮಾಡ್ಕೋತೇನೆ.
ಮಾನ್ಯರೇ, ಇದೇ ತಾರೀಕು 156ನೇ ಉರುಸಿನ ಅಂಗವಾಗಿ ತಾರೀಕು 10/2/2025 ಗಂಧ, 11/2025 ಉರುಸು, 11 12/2/2025 ಗಂಧ ಇದು ಜಾರ್ತ್ ಇರುತ್ತದೆ. ಮಾನ್ಯರೇ, ಭಕ್ತಾದಿಗಳೇ, ಈ ಉರುಸು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಯಾಕೆಂದರೆ ಹಿಂದಿನಂತೆ ಕವ್ವಾಲಿ ಕಾರ್ಯಕ್ರಮ, ಗೀಗಿ ಪದ ಕಾರ್ಯಕ್ರಮ, ಕುಸ್ತಿ ಕಾರ್ಯಕ್ರಮ ಮತ್ತು ಕಬಡ್ಡಿ ಕಾರ್ಯಕ್ರಮ, ಆಮೇಲೆ ವಾಲಿಬಾಲ್ ಕಾರ್ಯಕ್ರಮ, ಹಲವಾರು ನಮ್ಮ ಸಾಹೇಬರಾದಂಥ ಸರ್ಕಾರ ಅಂದರೆ ವಿಜಯಾನಂದ ಕಾಶಪ್ಪನವರು, ಕಾಶಪ್ಪನವರು ಅಂದರೆ ವಿಜಯಾನಂದ್ ಅವರು, ಅವರು ಎಲ್ಲ ರೀತಿಯಲ್ಲಿಂದು ಭಕ್ತಾದಿಗಳಿಗೂ ಮತ್ತು ಸಲಹಾ ಸಮಿತಿಯವರಿಗೂ ಆದೇಶ ಮಾಡಿದ್ದಾರೆ. ಯಾವುದು ಕುಂದ ಕೊರತೆ ಬರಲಾರ್ದಂಗೆ ಉರುಸಿನ ವ್ಯವಸ್ಥೆ ನೋಡ್ಕೋಬೇಕು ಅಂಥೇಳಿ ದಂಡಾಧಿಕಾರಿಗಳಿಗೂ ಸಾಹೇಬರಿಗೂ ಮತ್ತು ನಮ್ಮ ಜಾಧವ್ ಸಾಹೇಬರಿಗೂ ಎಲ್ಲರಿಗೂ ಆದೇಶದಂತೆ ಈ ವರ್ಷವೂ ಉರುಸಿನ ಎಲ್ಲ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಯಲಿದೆ. ಮಾನ್ಯರೇ, ತಾವೆಲ್ಲರೂ ಭಕ್ತಾದಿಗಳು ಅವತ್ತಿನ ದಿವಸ 3 ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಕ್ತಾದಿಗಳು ಬಂದು ಈ ಉರುಸಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಆಶೀರ್ವಾದ ಪಡೆದು ಕೃಪಾ ಆಶೀರ್ವಾದ ಪಡಿಬೇಕಂಥೇಳಿ ನಾನು ಸಲಹಾ ಸಮಿತಿ ವತಿಯಿಂದ ಮತ್ತು ನನ್ನ ಈ ಇಲ್ಕಲ್ಲಿನ ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತ ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಮ್ಮ ಇಲ್ಕಲ್ಲದಲ್ಲಿ ಎರಡು ದೇವರುಗಳನ್ನು ನಾವು ಮನಸ್ಪೂರ್ವಕವಾಗಿ ಆರಾಧನೆಯನ್ನು ಮಾಡ್ಕೊಂಡು ಬಂದಿರ್ತೀವಿ. ಒಂದು ಚಿತ್ತರಗಿ ವಿಜಯ ಮಹಾಂತೇಶ ಗುರುಗಳು ಮತ್ತು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು. ಸೊ ಪ್ರತಿ ವರ್ಷ ಏನು ಮಾಡ್ತಿದ್ರು ಅಂತಂದರೆ, ಉರ್ಸ್ ಟೈಮ್ದೊಳಗೆ ಹಜರತ್ ವಿಜಯ ಮಂತ್ರಿ ಜಾತ್ರೆ ಟೈಮ್ದಾಗ ಮುರ್ತುಜಾ ಖಾದ್ರಿ ದರ್ಗಾ ವತಿಯಿಂದ ಅಲ್ಲಿ ದೀಪಾಲಂಕಾರ ಮಾಡ್ತಿದ್ರು. ಈ ವರ್ಷ ವಿಜಯ ಮಹಾಂತೇಶ್ವರ ಮಠದಿಂದ ಇಲ್ಲಿ ದೀಪಾಲಂಕಾರನ ಮಾಡ್ತಾರೆ. ಯಾಕೆ ಮಾಡ್ತಾರಪ್ಪ ಅಂತಂದರೆ, ನಮ್ಮ ಇಳಕಲ್ಲು ಭಾವೈಕ್ಯತೆಯ ಪ್ರತೀಕ ಅನ್ನುವುದನ್ನು ತೋರಿಸ್ಕೊಡ್ಲಿಕ್ಕೆ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನು ತಮ್ಮ ತನುಮನಧನದಿಂದ ಈ ಉರ್ಸ್ನಲ್ಲಿ ಪಾಲ್ಗೊಂಡು ಈ ಉರ್ಸನ್ನು ಯಶಸ್ವಿ ಮಾಡಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೇನೆ.
ಮೊಟ್ಟ ಮೊದಲು ಇಲ್ಕಲ್ಲಿನ ಆರಾಧ್ಯ ದೈವನಾದ ಹಜರತ್ ಮುರ್ತುಜಾ ಶಾ ಖಾದ್ರಿ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ದಿವಸ ಸಭೆ ಕರೆಯಲು ಕಾರಣವೇನೆಂದರೆ, ದಿನಾಂಕ 10/2/2025 ಹಾಗೂ 11/2/2025, 12/2/2025ರಂದು ಹಜರತ್ ಮುರ್ತುಜಾ ಶಾ ಖಾದ್ರಿ ಅವರ ಉರುಸಿನ 156ನೇ ಉರುಸಿನ ಅಂಗವಾಗಿ ಈ ಸಭೆಯನ್ನು ಕರೆಯಲಾಗಿದೆ. ತಮಗೆ ಗೊತ್ತಿರೋ ಹಾಗೆ ಈ ಮುಂಚೆ ಹೋದ ವರ್ಷವೂ ಕೂಡ ನಮ್ಮ ತಹಶೀಲ್ದಾರ್ ಸಾಹೇಬರು, ಆಡಳಿತ ಅಧಿಕಾರಿಗಳು ಇದ್ದು ಅವರ ನೇತೃತ್ವದಲ್ಲೇ ಹಲವಾರು ಕಾರಣಗಳಿಂದ ಅವರ ನೇತೃತ್ವದಲ್ಲೇ 155ನೇ ಉರುಸು ಕೂಡ ಅವರ ಅಧೀನದಲ್ಲಿ ಹಾಗೂ ಶಾಸಕರ ಹಾಗೂ ಎಲ್ಲ ಊರಿನ ಗುರು ಹಿರಿಯರ ಸಲಹೆಯಂತೆ ನೆರವೇರಿತ್ತು. ಹೋದ ವರ್ಷ ಸಲಹಾ ಸಮಿತಿಯನ್ನು ಕೂಡ ರಚನೆಗೊಂಡಿತ್ತು. ಅದೇ ಥರ ಈ ವರ್ಷವೂ ಕೂಡ ನಮ್ಮ ಶಾಸಕರು ಹಾಗೂ ದಂಡಾಧಿಕಾರಿಗಳು, ತಹಶೀಲ್ದಾರ್ ಸಾಹೇಬರು ಸಲಹಾ ಸಮಿತಿಯನ್ನು ತಮಗೆ ಅವಶ್ಯಕತೆ ಇದ್ದು ಕಮಿಷನರ್ ಸಾಹೇಬರು ಕೂಡ ನಮಗೆ ಸಹಕಾರಿದ್ದಾರೆ. ಅವರು ಕೂಡ ಸಲಹಾ ಸಮಿತಿ ನಮಗೆ ಅವಶ್ಯಕತೆ ಇದ್ದು ಉರುಸಿನ ಅಂಗವಾಗಿ ಅವರು ಅಧೀನದಲ್ಲೇ ಸಲಹಾ ಸಮಿತಿ ಅಂದರೆ ಈ ಉರುಸಿನ ಅಂಗವಾಗಿ ಏನೇನು ಧಾರ್ಮಿಕ ಪದ್ಧತಿಯಂತೆ ನಡೆಯಬೇಕು ಅದೇ ಥರ ನಡೆಯಲಿಕ್ಕೆ ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ರಚನೆ ಒಳಗೊಂಡು ಎಲ್ಲ ಭಕ್ತಾದಿಗಳಿಗೆ ಹೇಳೋದೇನೆಂದರೆ, ಈ ಹೋದ ವರ್ಷಕ್ಕಿಂತಲೂ ಈ ವರ್ಷ ವಿಜೃಂಭಣೆಯಿಂದ 156ನೇ ಹಜರತ್ ಮುರ್ತುಜಾ ಶಾ ಖಾದ್ರಿ ಉರುಸನ್ನು ವಿಜೃಂಭಣೆಯಿಂದ ನೆರವೇರಲ್ಪಡುತ್ತದೆ. ಅದಕ್ಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರೂ ಮನವಿ ಭಕ್ತಾದಿಗಳಿಗೆ ಹಾಗೂ ಸುತ್ತಮುತ್ತಲಿನಗೆ ಹೊರರಾಜ್ಯದಿಂದನೂ ಕೂಡ ಈ ಉರುಸಿಗೆ ಭಕ್ತಾದಿಗಳು ಬಹಳಷ್ಟು ಇರುತ್ತಾರೆ. ಅದಕ್ಕಾಗಿ ಪ್ರತಿ ವರ್ಷದಂತೆ ಹೇಗೆ ನೆರವೇರುತ್ತದೆಯೋ ಅದೇ ಥರ ಈ ವರ್ಷವೂ ಕೂಡ ನಮ್ಮ ತಹಶೀಲ್ದಾರ್ ಸಾಹೇಬರು ಹಾಗೂ ಕಮಿಷನರ್ ಸಾಹೇಬರು ಹಾಗೂ ಶಾಸಕರ ಮಾರ್ಗದರ್ಶನದಲ್ಲಿ, ಯಾಕಂದರೆ ಅವರು ಕೂಡ ಈಗ ಇದು ಏನು ಸರ್ಕಾರದ ಅಧೀನದಲ್ಲಿ ಇರೋದಕ್ಕೋಸ್ಕರ ಅವರು ಕೂಡ ಅವ್ರದ್ದು ಕೂಡ ಮಾರ್ಗದರ್ಶನದಲ್ಲಿ ನೆರವೇರಲ್ಪಡುತ್ತದೆ. ಅದಕ್ಕಾಗಿ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಉರುಸಿನ ಎಲ್ಲ ಕಾರ್ಯಕ್ರಮಗಳು, ಅದು ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕವ್ವಾಲಿ, ಕುಸ್ತಿ, ಎಲ್ಲ ಪಂದ್ಯಾವಳಿಗಳು, ಗೀಗಿ ಪದ ಎಲ್ಲ ಈ ಥರ ಏನು ಪ್ರತಿ ವರ್ಷ ನಡೆಯುತ್ತವೆ ಅದೇ ಥರನೂ ಈ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತವೆ. ಅದಕ್ಕಾಗಿ ನಮ್ಮ ಸಲಹಾ ಸಮಾಜ ಈ ವರ್ಷ 21 ಜನದ ಸಲಹಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ನಮ್ಮ ಸರ್ವಧರ್ಮದವರು ಈ ಮುಂಚೆ ಏನು ಇರುತ್ತಾರೆ ಅದೇ ಥರನೇ ಸರ್ವಧರ್ಮದವರೂ ಕೂಡ ಇರುತ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆಯಂತೆ ನಮ್ಮ ಸಲಹೆ ದಂಡಾಧಿಕಾರಿಗಳಿಗೆ, ತಹಶೀಲ್ದಾರ್ ಸಾಹೇಬರಿಗೆ, ಕಮಿಷನರ್ ಸಾಹೇಬರಿಗೆ ನಾವು ಮನಗೊಂಡಿದ್ದೇವೆ, ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದೇ ಥರ ಅವರು ಎಲ್ಲ ಏನು ಉರುಸಿನ ಅಂಗವಾಗಿ ಏನು ಕೈಗೊಳ್ಳಬೇಕು ಎಲ್ಲ ಕೈಗೊಂಡು ಆ ಉರುಸು ವಿಜೃಂಭಣೆಯನ್ನು ನಡೆಸಲ್ಕೊಡ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡುತ್ತೇವೆ. ಅದೇ ಥರ ಎಲ್ಲ ಭಕ್ತಾದಿಗಳಿಗೆ ಬರಲಿಕ್ಕೆ ಅವ್ರಿಗೇನು ಯಾವುದು ಮೂಲಭೂತ ಸೌಕರ್ಯಗಳನ್ನು ನಮ್ಮ ನಗರಸಭೆಯಿಂದ ಕಮಿಷನರ್ ಸಾಹೇಬ್ರನ್ನು ಹೇಗೆ ಮುರ್ತುಜ್ ಖಾದ್ರಿ ಒಂದೇ ಹಾಗೂ ಚಿತ್ರಗಿ ಶ್ರೀ ವಿಜಯ ಮಹಾಂತಪ್ಪನ ಜಾತ್ರೆಯೂ ಒಂದೇ. ಇಲ್ಕಲ್ಲಿಗೆ ಎರಡು ಕಣ್ಣುಗಳಿದ್ದ ಹಾಗೆ ಎರಡೂ ವಿಜೃಂಭಣೆಯಿಂದ ನಡೆಯುತ್ತವೆ. ಈ ಉರುಸು ಕೂಡ 156ನೇ ಉರುಸು ಕೂಡ ವಿಜೃಂಭಣೆಯಿಂದ ಜರುಗುತ್ತವೆ. ಆದ ಕಾರಣ ಭಕ್ತಾದಿಗಳು ಬಂದು ತಮ್ಮ ಅವ್ರು ಹಜರತ್ ಮುರ್ತುಜಾ ಶಾ ಖಾದ್ರಿ ಅವರ ಆಶೀರ್ವಾದ ಪಡೆದು ಪಾವನವಾಗಬೇಕಂದು ಅವರಲ್ಲಿ.